Swati Kedar December ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶ್ರೀಧರ್ ಸನದಿ ಅವರೊಂದಿಗೆ ವಿವಾಹವಾದರು. ಸರಳ ಹಿನ್ನೆಲೆ, ಸಾಧಾರಣ ಶಿಕ್ಷಣದೊಂದಿಗೆ ಹೊಸ ಬದುಕಿನ ಕನಸು ಕಂಡ ಸ್ವಾತಿಗೆ ಮದುವೆಯ ಮೊದಲೇ ದಿನದಿಂದಲೇ ದುಃಖಗಳು ಆರಂಭವಾಗಿತ್ತೆಂಬ ಆರೋಪ ಹೊರಿಸಲಾಗುತ್ತಿದೆ. ಸ್ವಾತಿಯು ಮನೆಯಿಂದ ಹೊರ ಬಂದ ನಂತರ ಪತಿ ಹಾಗೂ ಅವರ ಕುಟುಂಬದವರಿಂದ ನಿರಂತರವಾಗಿ ಮಾನಸಿಕ ಹಿಂಸೆ, ಟೀಕೆಗಳು, ಅವಮಾನ ಮತ್ತು ತನ್ನ ಶಿಕ್ಷಣವನ್ನು ಹೊರೆ ಇಟ್ಟು ಕುಚಿತ ವ್ಯಕ್ತಿತ್ವಕ್ಕೆ ಧಕ್ಕೆಯಾಯಿತು. ಇದರಿಂದ ತಾಳಲಾರದ ಸ್ಥಿತಿಗೆ ತಲುಪಿದ ಸ್ವಾತಿ ತಾಯ್ನಾಡಿಗೆ ಹಿಂದಿರುಗಿದಳು. ಆದರೆ ಕುಟುಂಬದ ಮಧ್ಯಸ್ಥಿಕೆಯಿಂದ ಮರುಬಾರಿಗೆ ಬೆಂಗಳೂರಿಗೆ ಹಿಂತಿರುಗಬೇಕಾಯಿತು. ಕೆಲವೇ ದಿನಗಳಲ್ಲಿ ಪೀಡೆ ಮತ್ತಷ್ಟು ತೀವ್ರವಾಗಿದ್ದು, ಜುಲೈ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಸ್ವಾತಿಯ ಶವವು ಪತ್ತೆಯಾಯಿತು. ಸ್ವಾತಿಯ ಅತ್ತೆ ಮನೆ ಹೇಳಿಕೆ ಪ್ರಕಾರ ಇದು ಆತ್ಮಹತ್ಯೆ. ಆದರೆ ಸ್ಥಳದ ಸ್ಥಿತಿ, ಪ್ರಾಥಮಿಕ ಮಾಹಿತಿ ಹತ್ಯೆಯ ಅನುಮಾನಕ್ಕೆ ಕಾರಣವಾಗುತ್ತಿದೆ. ಸ್ವಾತಿಯ ಕುಟುಂಬಸ್ಥರು ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ಆಯುಕ್ತರಿಗೆ ಮನವಿ ಸಲ್ಲಿಸಿ ಸತ್ಯದ ತನಿಖೆ ಮತ್ತು ನ್ಯಾಯಕ್ಕಾಗಿ ದೃಢವಾದ ಕ್ರಮಕ್ಕೆ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಡಾಕ್ಟರ್ ಸೋನಾಲಿ ಸರ್ನೋಬತ್ ಅವರು ಈ ಘಟನೆಯನ್ನು ನಿಷೇಧಿಸಿದ್ದಾರೆ.
ಆ, ಅಲ್ಲಿ ಹೆಸರು ಸ್ವಾತಿ ಸನದಿ ಅಂತ. ಇದು ಅರೇಂಜ್ ಮ್ಯಾರೇಜ್ ಇತ್ತು. ಮೂರು ವರ್ಷ ಆಗಿದೆ ಮದುವೆಯಾಗಿ, ಟೂ ತೌಸಂಡ್ ಟ್ವೆಂಟಿ ಟೂ ದೀಡ್ ವರ್ಷ ಆಗಿದೆ. ಅದ ಆಗಿದ ಮೇಲೆ ಅವರ ಅವಳ ಮದರ್ ಇನ್ ಲಾ ಇರಲಿ ಅಥವಾ ಸಿಸ್ಟರ್ ಇನ್ ಲಾ ಇರಲಿ ಮತ್ತು ಗಂಡ ಇರಲಿ, ಅವರು ಎಲ್ಲರೂ ಅಕ್ಕಿಗೆ ಬಹಳ ತೊಂದರೆ ಕೊಟ್ಟಿದ್ದಾರೆ. ಇದು ಒಂದು ಡೌರಿ ಸಂಬಂಧಿ ಇರಬಹುದು ಅಥವಾ ಅಕ್ಕಿದ ಅಪಿಯರೆನ್ಸ್ ಇರಲಿ, ಎಜುಕೇಶನ್ ಇರಲಿ, ಅದ ಮೇಲೆ ಬಹಳ ತೊಂದರೆ ಕೊಟ್ಟಿದ್ದಾರೆ. ಆಮೇಲೆ ಆ ಹುಡುಗಿಯ ಡೆತ್ ಆಗಿದೆ ಟ್ವೆಲ್ತ್ ಜುಲೈಗೆ. ಟ್ವೆಲ್ತ್ ಜುಲೈಗೆ ಡೆತ್ ಆಗಿದೆ. ಅದು ಆ, ಫಾಶಿ ಹಾಕಿದಾರಂತ ಹೇಳ್ತಾರೆ. ಫಾಶಿ ಹಾಕಿದ್ದಾರೆ, ವಿಂಡೋಗೆ ಹೆಂಗ್ ಫಾಶಿ ಹಾಕ್ತಾರ? ಒಂದ್ ಇದು ಕಿಟಕಿಗೆ ಫಾಶಿ ಹಾಕಿದ್ದಾರೆ. ಅದು ಫಾಶಿ ಹಾಕಿದ ಮೇಲೆ ನಮ್ಗೆ ಒಂದು ಕ್ವಶನ್ ಇದೆ, ಇದ್- ಅಂದ್ರೆ ಇದು ಕೊಲೆ ಇದೆ, ಹಂಡ್ರೆಡ್ ಪರ್ಸೆಂಟ್ ಕೊಲೆ ಇದೆ, ಅದು ಸೂಸೈಡ್ ಅಂತ ಹಾಕಿದ್ದಾರೆ. ಮತ್ತೆ ಇವರು ಎಲ್ಲರೂ ಎಫ್ ಐ ಆರ್ ಕೊಟ್ಟಿದ ಕೊಡಕ್ ಹೋಗಿದ್ಮೇಲೆ ಎಫ್ ಐ ಆರ್ ತಗೊಂಡಿಲ್ಲ. ಅದು ಪೊಲೀಸರ ಮ- ಇದ ಮಿಸ್ಟೇಕ್ ಇದೆ ಅಥವಾ ಯಾರದ ಮಿಸ್ಟೇಕ್ ಇದೆ? ಒಂದು ಹುಡುಗಿ ದೀಡ್ ವರ್ಷ ಒಳಗ್ ಮದುವೆ ಆಗಿದ್ಮೇಲೆ ಇದು ಈ ತರದ ಕೊಲೆ ಆಗ್ತದ ಅಂದ್ರ ನಮ್ಗೆ ನ್ಯಾಯ ಬೇಕು, ಜಸ್ಟಿಸ್ ಬೇಕು. ಅದ್ರ ಸಲುವಾಗಿ.
ಎಲ್ಲಿ ಎಲ್ಲಿ ಮಾಡ್ಕೊಂಡಿದ್ರಮ್ಮ ಸುಸೈಡ್ ಇವು?
ಸಾರಿ, ಬೆಂಗಳೂರ್ದಾಗ.
ಸುಸೈಡ್ ಎಲ್ಲಿ ಮಾಡ್ಕೊಂಡಿದ್ದಾರೆ ಅಂತ? ಹಾಂ, ಅಲ್ಲೇ ಜಾಬ್ ಮಾಡ್ತಿದ್ದಾರಾ ಏನು?
ಬೆಂಗಳೂರ್ದಾಗ ಜಾಬ್ ಇಲ್ಲ, ಹೌಸ್ ವೈಫ್ ಇದ್ದಳು.
ಹಾಂ,
ಅಕ್ಕಿದ ಎಜುಕೇಶನ್ ನಡ್ತಾ ಇತ್ತು. ಆಕ್ಚುಲಿ ಎಜುಕೇಶನ್ ಮಾಡಕ್ ಅಕ್ಕಿಗೆ ಅವರು ಪರವಾನಗಿ ಕೊಟ್ಟಿಲ್ಲ.
ಅಂದ್ರೆ ಗಂಡ ಜಾಬ್ ಮಾಡ್ತಾ ಇದ್ದಾರಮ್ಮ?
ಹಾ, ಗಂಡ ಜಾಬ್ ಮಾಡ್ತಾ ಇದ್ದಾನ. ಅವನು ಸ್ವಲ್ಪ ಸೈಕಿಕ್ ಗತಿ ಇದ್ದಾನೆ ಬಹುಶಃ. ಮತ್ತ ಇವರು ಎಫ್ ಐ ಆರ್ ಕೊಡಕ್ ಹೋಗಿದ್ಮೇಲೆ ಅಲ್ಲಿ ಪೊಲೀಸ್ ಸ್ಟೇಷನ್ ದಾಗ ಅವ್ರು ಎಫ್ ಐ ಆರ್ ತಗೊಂಡಿಲ್ಲ. ಎಫ್ ಐ ಆರ್ ತಗೊಂಡಿಲ್ಲ, ಅವರಿಗೆ ಸ್ಟೇಟ್ಮೆಂಟ್ ಅಷ್ಟು ಆ, ತಗೊಂಡಿದ್ದಾರೆ. ಸ್ಟೇಟ್ಮೆಂಟ್ ಕೊಟ್ಟಿದ್ಮೇಲೆ ನಿನ್ ಕಡೆ ಪ್ರೂಫ್ ಇಲ್ಲ, ಇದು ಕೊಲೆ ಇಲ್ಲ, ಹಂಗ ಪೊಲೀಸ್ ಹೇಳ್ತಾರೆ. ಹೆಂಗ್ ಮಾಡೋದು, ಏನ್ ಮಾಡೋದು? ಇವರಿಗೆ ನ್ಯಾಯ ಸಿಗ್ಬೇಕು.
ಓಕೆ, ನಿಮ್
ನಮಗೆ ನ್ಯಾಯ ಸಿಗಬೇಕು.
Bureau report, Voice of Venugram, Belagavi.